ಇನ್ನು ಮೈಸೂರು ಬಿಜೆಪಿ ಅಭ್ಯರ್ಥಿ ಯದುವೀರ್ ಒಡೆಯರ್ ಫುಲ್ ಆಕ್ಟಿವ್ ಆಗಿದ್ದಾರೆ. ಹುಣಸೂರು ತಾಲೂಕಿನಲ್ಲಿ ಯದುವೀರ್ ಕ್ಯಾಂಪೇನ್ ಮಾಡಿದ್ದಾರೆ. ಮಿಂಚಿನ ಸಂಚಾರವನ್ನ ಕೈಗೊಂಡಿದ್ದಾರೆ. ಡೇ ಒನ್ನಿಂದಲೂ ಕೂಡ ಬಹಳ ಆಕ್ಟಿವ್ ಆಗಿ ಓಡಾಡ್ತಿದ್ದಾರೆ ಬಿಜೆಪಿ ಅಭ್ಯರ್ಥಿ ಯದುವೀರ್ ಒಡೆಯರ್. ಹುಣಸೂರು ತಾಲೂಕಿನಲ್ಲಿ ಕ್ಯಾಂಪೇನ್ ಶುರು ಮಾಡಿದ್ದಾರೆ. ಈಗ ಪ್ರಚಾರದ ವೇಳೆ ರಸ್ತೆ ಬದಿಯಲ್ಲಿ ಕುಳಿತು ಟೀ ಕುಡಿದಿದ್ದಾರೆ ರಾಜವಂಶಸ್ಥ. ಮಡಿಕೇರಿ ಹೋಗುವ ಹೆದ್ದಾರಿಯ ರಸ್ತೆ ಬದಿ ಹೋಟೆಲ್ನಲ್ಲಿ ಟೀ ಸೇವಿಸಿದ್ದಾರೆ, ಅಂದರೆ ಟೀ ಕುಡಿದಿದ್ದಾರೆ. ದಿನೇ ದಿನೇ ಜನಸಾಮಾನ್ಯರಿಗೆ ಹತ್ತಿರವಾಗ್ತಿದ್ದಾರೆ yaduveer mysuru ಕೊಡಗು ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ. ನೋಡಿ, ಅರಮನೆಯಲ್ಲಿ ಇದ್ದಂಥವರು ಈಗ ಬೀದಿಗೆ, ಅಂದರೆ ಚುನಾವಣೆ ಸಂದರ್ಭದಲ್ಲಿ ಅವರು ಈ ಹಿಂದೆ ಹೇಳಿದರು, ನಾನು 9 ಬಾರಿ ಈ ಅಂಬಾರಿ ಅಥವಾ ಜಂಬೂ ಸವಾರಿ ಏನಿದೆ ಅದರ ಕಾರ್ಯಗಳನ್ನು ಮಾಡಿದ್ದೇನೆ, ನಾನು ಹೊರಗಡೆ ಬಂದಿರೋದು ಇದೇ ಮೊದಲೇನಲ್ಲ, ಜನರ ಮಧ್ಯೆ ಇದ್ದೆ, ಸಾಮಾಜಿಕ ಕೆಲಸಗಳನ್ನು ಮಾಡ್ತಾ ಇದ್ದೆ ಅಂತ. ಹೌದು, ಸಾಕಷ್ಟು ಕಾರ್ಯಕ್ರಮಗಳಲ್ಲಿ ಅವರು ಭಾಗಿಯಾಗ್ತಾನೆ ಇದ್ದರು. ಬಟ್ ಈಗ ರಾಜಕೀಯದಲ್ಲಿ ಗುರುತಿಸ್ಕೊಂಡಿದ್ದಾರೆ. ನೋಡಿ, ರಸ್ತೆ ಪಕ್ಕದಲ್ಲಿ ಟೀನ ಕುಡಿತಾ ಇದ್ದಾರೆ. ಜನಸಾಮಾನ್ಯರಿಗೆ ದಿನೇ ದಿನೇ ಹತ್ತಿರ ಆಗ್ತಾ ಇದ್ದಾರೆ. ಮಡಿಕೇರಿಗೆ ಹೋಗುವ ಹೆದ್ದಾರಿಯ ರಸ್ತೆ ಬದಿ ಹೋಟೆಲ್ ಒಂದರಲ್ಲಿ ಟೀ ಸೇವಿಸಿದ್ದಾರೆ. ನೋಡಿ, ಇದು ಸರಳತೆ. ಸರಳತೆ ಅನ್ನೋದಕ್ಕಿಂತ ಈ ಸಂದರ್ಭದಲ್ಲಿ ಅದೆಲ್ಲವೂ ಕೂಡ ರೂಢಿಯಾಗುತ್ತೆ, ಅದು ಬಂದೇ ಬರುತ್ತೆ ತಾನಾಗೆ. ಯಾಕೆಂದರೆ ಇಲ್ಲಿ ಜನಸಾಮಾನ್ಯರ ಜೊತೆಗೆ ಬೆರಿಬೇಕಾಗತ್ತೆ, ಫುಟ್ಪಾತಲ್ಲೂ ಕೂಡ ತಿನ್ನಬೇಕಾಗತ್ತೆ, ಟೀ ಕುಡಿಬೇಕಾಗತ್ತೆ. ಬಟ್ ಯದುವೀರವರು ಅದು ಎಲ್ಲದಕ್ಕೂ ಕೂಡ ನೋಡಿ ಒಗ್ಗಿಕೊಂಡಿದ್ದಾರೆ. ಆಲ್ರೆಡಿ ಫಿಕ್ಸ್ ಆಗಿಬಿಟ್ಟಿದೆ ಅವ್ರಿಗೆ, ಗೆಲುವೊಂದೇ ಇಲ್ಲಿ ಮಾನದಂಡ ಅಂತ. ನೋಡಿ, ರಾಜವಂಶಸ್ಥರು ಯಾರಾದರೂ ಬೀದಿ ಬದಿಲಿ ಟೀ ಕುಡಿಯೋದು ನೀವೆಲ್ಲಾದರೂ ನೋಡಿದ್ದೀರಾ? ಭಾಳ ಅಪರೂಪ ಅಲ್ವಾ? ಆದರೆ ಈಗ ಅವರು ಮೈಸೂರಿನ BJP ಅಭ್ಯರ್ಥಿಯಾಗಿದ್ದಾರೆ. ಹಾಗಾಗಿನೇ ವಿಶ್ವಾಸವನ್ನು ಗಳಿಸಬೇಕು. ಯಾಕಂದರೆ ಮುಂದೆ ಆಯ್ಕೆ ಆದರು ಅಂತ ಹೇಳಿದರೆ MP ಆಗಿ ಅವ್ರ ಕೆಲಸನೇ ಅದು, ದಿನನಿತ್ಯದ ಕೆಲಸನೇ ಅದಾಗಿರುತ್ತೆ, ಜನಸಾಮಾನ್ಯರ ಜೊತೆಗೆ ಬೆರೆಯುವಂಥದ್ದು, ಅವರ ಕಷ್ಟಗಳನ್ನ ಆಲಿಸುವುದು. ಹಾಗಾಗಿನೇ ಈ ಎಲ್ಲ ಒಡನಾಟಗಳು ಅದನ್ನು ಯದುವೀರವರು ಕೂಡ ಬಹಳ ಕುತೂಹಲದಿಂದ ಎಲ್ಲವನ್ನು ಕೂಡ ಅವರು ಅನುಭವಿಸ್ತಾ ಇದ್ದಾರೆ. ನೋಡಿ, ಸಾಮಾನ್ಯ ಜನರ ಜೊತೆಗೆ ಬೆರೆತು ಟೀಯನ್ನು ಕುಡಿಯುವುದು, ಊಟ ಮಾಡುವುದು ರಾಜವಂಶಸ್ಥರು ಮಾಡಿರಲಿಲ್ಲ. ಅಂದರೆ ಅದೆಲ್ಲವೂ ಕೂಡ ನಮಗೆ ಕಾರಣಕ್ಕೆ ಸಿಗ್ತಾ ಇರಲಿಲ್ಲ. ಎಲ್ಲವೂ ಕೂಡ ಅರಮನೆಗೆ ಮಾತ್ರ ಸೀಮಿತ ಆಗ್ತಾ ಇತ್ತು, ಅಥವಾ ಯಾವುದೋ ಒಂದು ದೊಡ್ಡ ದೊಡ್ಡ ಕಾರ್ಯಕ್ರಮಗಳಿಗೆ ಮಾತ್ರ ಅನ್ನಿಸ್ತಾ ಇತ್ತು. ಆದರೆ ಈಗ ಯದುವೀರ್ ಒಡೆಯರವರು ಸರಳತೆಯನ್ನು ಮೆರಿತಾ ಇದ್ದಾರೆ. ಅದರಲ್ಲೂ ಚುನಾವಣೆ ಅಂತಂದ ಮೇಲೆ ಅದು ಯಾರೇ ಆಗಿರ್ಬೋದು, ಜನರ ಮಧ್ಯೆ ಹೋಗಲೇಬೇಕು. ಅವರ ಒಂದು ಜೀವನದ ಹಾದಿ ಏನಿದೆ ಅದೇ ರೀತಿಯಾಗಿ ನಾವು ನಡೆದುಕೊಳ್ಳೇಬೇಕಾಗತ್ತೆ. ಯದುವೀರವ್ರಿಗೂ ಕೂಡ ಹೋದ ಕಡೆ ಭರ್ಜರಿ ಸ್ವಾಗತ ಸಿಗ್ತಾ ಇದೆ.